ಸುಲೇಮಾನ್ ಅಂತ ಹೇಳಿ ಸರ್, ಅವ್ನ ಅರೆಸ್ಟ್ ಮಾಡಿದ್ದಾರೆ ಸರ್ ಎನ್ ಐದವರು ವಿಚಾರಣೆ.
ಹ್ಞೂ ಆ ಸುಲೇಮಾನೇ ಸಿಗಬೇಕಲ್ಲ, ಏನು ಶಿವಪ್ಪ ಸಿಗೋದೇ ಇಲ್ಲ. ಸುಲೇಮಾನೇ ಸಿಗ್ಬೇಕು, ಅಜಗರರು ಸಿಗ್ಬೇಕು, ಅಮ್ಮಾದರ ಸಿಗ್ಬೇಕು. ಅದು ಇನ್ನೂ ಇನ್ನೂ ಭಾಳ ತನಿಖೆ ಇನ್ನೂ ಡೀಪ್ ಹೋಗ್ಬೇಕದು. ಇದ್ರ ಹಿಂದೆ ಏನೇನು ಷಡ್ಯಂತ್ರ ಇದೆ ಅನ್ನೋಂಥದ್ದು ಭಾಳ ಇದು ಸುಮ್ಮನೆ ಸುಮ್ಮನೆ ಇಲ್ಲ, ಸಾಮಾನ್ಯ ಇಲ್ಲ ಇದು ಈ ಇಶ್ಯೂ. ಇದನ್ನು ನಾವು ವಿಧಾನಸಭೆಯಲ್ಲಿ ಭಾಳ ಸ್ಪ ಸ್ಪ ಭಾಳ ಕ್ಲಿಯರಾಗಿ ಹೇಳಿದ್ರು ಅವಾಗ ಸರ್ಕಾರ ಒಪ್ಪಲಿಲ್ಲ. ಆ ದುರ್ದೈವ ಅಂದರೆ ಕೆಲವೊಂದು ಕಾಂಗ್ರೆಸ್ಸಿನ ಮಂತ್ರಿಗಳು ಎಷ್ಟು ಇಮ್ಯಾಚೂರ್ಡ್ ಸ್ಟೇಟ್ಮೆಂಟ್ ಕೊಟ್ಟರು, ಇವತ್ತು ಅವರು ಮುಖನೇ ಇಲ್ಲ. ಗೃಹ ಮಂತ್ರಿಗಳೇ ಚಿನ್ನಾರಿ ಹಾಕಿದ್ದಾರೆ ಖರ್ಗೆ ಅವ್ರಿಗೆ. ಅವ್ನು ಏನೂ ಗುರ್ತಿರೋದಿಲ್ಲ, ಸುಮ್ಮನೆ ಏನೋ ಬಂದು ಮಾಧ್ಯಮ ಕೇಳ್ತಾರೆ. ಹಂಗೆಲ್ಲ ಖರ್ಗೆ ಅವರು ಇಂಥ ಒಂದು ಬೇಜವಾಬ್ದಾರಿ ಉತ್ ಏನು ಹೇಳಿಕೆ ಕೊಡೋದು ಬಿಟ್ಟು ಸರಿಯಾಗಿ ತಮ್ಮ ಇಲಾಖೆಯಲ್ಲಿ ಕೆಲಸ ಮಾಡಲಿ. ಗ್ರಾಮೀಣಾಭಿವೃದ್ಧಿ ದೊಡ್ಡ ಇಲಾಖೆ ಇದೆ, ಕೆಲಸ ಮಾಡೋದು ಬಿಟ್ಟು ಬರೇ ಹಿಂದೂಗಳಿಗೆ ಬೈದು, ಬರೇ ಅಲ್ಲಿ ಕಲಬುರಗಿಯಲ್ಲಿ ಅಂತೂ ದಿನನಿತ್ಯ ಬಿ ಜೆ ಪಿಯ ಕಾರ್ಯಕರ್ತರ ಕೊಲೆ ಆಗ್ತಾಯಿದೆ. ಅದನ್ನು ಕಾನೂನು ವ್ಯವಸ್ಥೆನ ಸು ಸರಿಪಡಿಸೋ ಕೆಲಸ ಮಾಡೋದು ಬಿಟ್ಟು ಇಂಥದ್ದು ಮಾಡೋದ್ರಿಂದ ಅವ್ರ ಗೌರವ ಅವ್ರದ್ದೇ ಕಡಿಮೆ ಆಗ್ತದೆ.
ಸುಲೇಮಾನ್ ಅಂತ ಹೇಳಿ ಸರ್, ಅವ್ನ ಅರೆಸ್ಟ್ ಮಾಡಿದ್ದಾರೆ ಸರ್ ಎನ್ ಐದವರು ವಿಚಾರಣೆ.
ಹ್ಞೂ ಆ ಸುಲೇಮಾನೇ ಸಿಗಬೇಕಲ್ಲ, ಏನು ಶಿವಪ್ಪ ಸಿಗೋದೇ ಇಲ್ಲ. ಸುಲೇಮಾನೇ ಸಿಗ್ಬೇಕು, ಅಜಗರರು ಸಿಗ್ಬೇಕು, ಅಮ್ಮಾದರ ಸಿಗ್ಬೇಕು. ಅದು ಇನ್ನೂ ಇನ್ನೂ ಭಾಳ ತನಿಖೆ ಇನ್ನೂ ಡೀಪ್ ಹೋಗ್ಬೇಕದು. ಇದ್ರ ಹಿಂದೆ ಏನೇನು ಷಡ್ಯಂತ್ರ ಇದೆ ಅನ್ನೋಂಥದ್ದು ಭಾಳ ಇದು ಸುಮ್ಮನೆ ಸುಮ್ಮನೆ ಇಲ್ಲ, ಸಾಮಾನ್ಯ ಇಲ್ಲ ಇದು ಈ ಇಶ್ಯೂ. ಇದನ್ನು ನಾವು ವಿಧಾನಸಭೆಯಲ್ಲಿ ಭಾಳ ಸ್ಪ ಸ್ಪ ಭಾಳ ಕ್ಲಿಯರಾಗಿ ಹೇಳಿದ್ರು ಅವಾಗ ಸರ್ಕಾರ ಒಪ್ಪಲಿಲ್ಲ. ಆ ದುರ್ದೈವ ಅಂದರೆ ಕೆಲವೊಂದು ಕಾಂಗ್ರೆಸ್ಸಿನ ಮಂತ್ರಿಗಳು ಎಷ್ಟು ಇಮ್ಯಾಚೂರ್ಡ್ ಸ್ಟೇಟ್ಮೆಂಟ್ ಕೊಟ್ಟರು, ಇವತ್ತು ಅವರು ಮುಖನೇ ಇಲ್ಲ. ಗೃಹ ಮಂತ್ರಿಗಳೇ ಚಿನ್ನಾರಿ ಹಾಕಿದ್ದಾರೆ ಖರ್ಗೆ ಅವ್ರಿಗೆ. ಅವ್ನು ಏನೂ ಗುರ್ತಿರೋದಿಲ್ಲ, ಸುಮ್ಮನೆ ಏನೋ ಬಂದು ಮಾಧ್ಯಮ ಕೇಳ್ತಾರೆ. ಹಂಗೆಲ್ಲ ಖರ್ಗೆ ಅವರು ಇಂಥ ಒಂದು ಬೇಜವಾಬ್ದಾರಿ ಉತ್ ಏನು ಹೇಳಿಕೆ ಕೊಡೋದು ಬಿಟ್ಟು ಸರಿಯಾಗಿ ತಮ್ಮ ಇಲಾಖೆಯಲ್ಲಿ ಕೆಲಸ ಮಾಡಲಿ. ಗ್ರಾಮೀಣಾಭಿವೃದ್ಧಿ ದೊಡ್ಡ ಇಲಾಖೆ ಇದೆ, ಕೆಲಸ ಮಾಡೋದು ಬಿಟ್ಟು ಬರೇ ಹಿಂದೂಗಳಿಗೆ ಬೈದು, ಬರೇ ಅಲ್ಲಿ ಕಲಬುರಗಿಯಲ್ಲಿ ಅಂತೂ ದಿನನಿತ್ಯ ಬಿ ಜೆ ಪಿಯ ಕಾರ್ಯಕರ್ತರ ಕೊಲೆ ಆಗ್ತಾಯಿದೆ. ಅದನ್ನು ಕಾನೂನು ವ್ಯವಸ್ಥೆನ ಸು ಸರಿಪಡಿಸೋ ಕೆಲಸ ಮಾಡೋದು ಬಿಟ್ಟು ಇಂಥದ್ದು ಮಾಡೋದ್ರಿಂದ ಅವ್ರ ಗೌರವ ಅವ್ರದ್ದೇ ಕಡಿಮೆ ಆಗ್ತದೆ.